Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಬೆಳಿಗ್ಗೆ ಆಗಿದೆ, ಇವಾಗ ಸಿಕ್ಸ್ ತರ್ಟಿ ಆಗಿದೆ. ನಾನು ಹೂವನ್ನೆಲ್ಲ ಎತ್ತೋಣ ಅಂತೇಳ್ಬಿಟ್ಟು ಮೇಲ್ಗಡೆ ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಹೂವು ಅರಳಿದೆ ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿ ಹೂವು ಅರಳಿತ್ತು ಎಲ್ಲ ಕಡೆ. ಸೊ ಹಾಗಾಗಿ ಹೂವನ್ನೆಲ್ಲ ಕಿತ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಟೆರೆಸ್ ಮೇಲೇ ಇಷ್ಟು ಹೂವು ಬಿಟ್ಟಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿತ್ತಂದರೆ ಅಷ್ಟು ಚೆಂದ ಹೂವು ಬಿಟ್ಟಿತ್ತು, ಎತ್ತೋದಕ್ಕೆ ಮನ್ಸು ಬರ್ತಿರ್ಲಿಲ್ಲ. ಬಟ್ ಏನಿವೆ ಎತ್ತಬೇಕಲ್ವ ಅಂದರೆ ಏನು ಗೊತ್ತಾ, ಹೂವು ಎತ್ತದೇನೂ ಬಿಡೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಹೂವೆಲ್ಲನೂ ಚೆನ್ನಾಗಿ ಎತ್ತುತ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಹೂವು ಅರಳಿತ್ತು ಗೊತ್ತಾ. ಹೂವೆಲ್ಲನೂ ಕೂಡ ಈ ರೀತಿ ಎತ್ಕೊಂಡು ಒಂದು ಬಾಕ್ಸ್ಗೆ ಹಾಕೋತಾ ಇದ್ದೆ. ಹೆಂಗಿದ್ರೂ ಕೂಡ ದೇವ್ರಿಗೆ ಹೂವೆಲ್ಲ ಕಟ್ಬಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅಂದರೆ ರಾಮನವಮಿ ರಾಮನ ರಾಮನವಮಿ ಇತ್ತಲ್ವ, ಸೊ ಅವತ್ತಿನ ದಿನವೇ ನಾನು ಬೆಳಿಗ್ಗೆ ಎಲ್ಲನೂ ಹೂವು ಎತ್ತುತ್ತಾ ಇದ್ದೆ. ಹಾಗೆ ದೇವಸ್ಥಾನಕ್ಕೂ ಕೂಡ ನಾನು ಕೊಡೋಣ ಅಂತ ಅಂದ್ಕೊಂಡು ಆಲ್ಮೋಸ್ಟು ಒಂದು ಎರಡು ಮಾರೇನೋ ಹೂವು ಆಯಿತು. ಇಷ್ಟು ಹೂವನ್ನೆಲ್ಲನೂ ಕಟ್ಟಿದ್ದಕ್ಕೆ ಒಂದು ಎರಡು ಮಾರು ಹೂವು ಬಂತು. ಸೊ ಹಂಗಾಗಿ ಒಂದು ಮಾರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಟ್ಟು ಇನ್ನೊಂದು ಸ್ವಲ್ಪ ಹೂವನ್ನ ಮನೇಲಿ ಪೂಜೆಗೆ ಅಂತ ಬಳಸಿದೆ. ತುಂಬಾ ಈಸಿ, ಏನು ಮನೇಲಿ ಟೆರೆಸ್ ಮೇಲೆ ಒಂದು ಎರಡು ಮೂರು ಗಿಡನಾದರೂ ಹಾಕ್ಕೊಂಡು ನೀವು ಮಾಡ್ಬೋದು, ಈ ರೀತಿ ಹೂವನ್ನ ಬೆಳೆಸ್ಬೋದು. ಬಟ್ ನನಗೆ ತುಂಬಾ ಇಂಟ್ರೆಸ್ಟು ಗಾರ್ಡ್ನಿಂಗ್ ಮಾಡೋದಾಗಲಿ, ಈ ಥರ ಹೂವು ಬೆಳೆಸೋದು, ಈ ಥರ ಹೂ ಕಟ್ಟೋದು ತುಂಬಾ ಇಷ್ಟ ಆಗುತ್ತೆ ನನಗೆ. ಹೂವಿನ ಗಿಡನ ಬೆಳೆಸೋದಾಗಲಿ, ಯಾವ ಗಿಡನಾದರೂ ಕೂಡ ಬೆಳೆಸೋದಕ್ಕೆ ಬಹಳ ಖುಷಿ ಆಗುತ್ತೆ. ನಾನು ಕೂಡ ಒಂದು ಹಳ್ಳಿಯಿಂದ ಬಂದಿರೋವಂಥ ಹುಡುಗಿ ಆಗಿರೋದ್ರಿಂದ ನಾನು ಸ್ವಲ್ಪ ಗಿಡ ಮರ, ನಾನು ಪ್ರಕೃತಿನ ಜಾಸ್ತಿ ಪ್ರೀತಿಸ್ತೀನಿ. ಸೊ ಯಾರು ಪ್ರಕೃತಿ ಪ್ರೀತಿಸೋರಿದ್ರೆ ಇವರಿಗೆ ಈ ಥರ ಒಂದು ವಿಡಿಯೋ ಭಾಳಷ್ಟು ಖುಷಿ ಆಗುತ್ತೆ ಅಂತ ಅನ್ಕೋತೀನಿ. ನಾನೊಂದು ಹೇಳೋದೇನು ಗೊತ್ತಾ, ಮರ ಗಿಡಗಳನ್ನ ಬೆಳೆಸಿದಷ್ಟು ನಮಗೇನೆ ವಾತಾವರಣ ಚೆನ್ನಾಗಿರುತ್ತೆ. ನನಗೆ ಬೆಳಗ್ಗೆ ಹೊತ್ತು ಈ ರೀತಿ ಒಂಥರ ಗಿಡಗಳ ಮಧ್ಯೆ ಹೋಗಿ ಕುತ್ಕೊಂಡ್ರು, ಮುಂದೆ ಕುತ್ಕೊಂಡ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಒಂಥರ ಹ್ಯಾಪಿ ಮೂಡ್ ಕ್ರಿಯೇಟ್ ಆಗುತ್ತೆ. ನನಗೆ ತುಂಬಾ ಇಷ್ಟಪಟ್ಟು ನಾನು ಈ ಕೆಲಸನ ಮಾಡ್ತೀನಿ. ನೋಡಿ ಎಲ್ಲ ಹೂಗಳನ್ನೂ ಎತ್ತಿ ಒಂದು ಬಾಕ್ಸಿಗೆ ಹಾಕೋತಾ ಇದ್ದೆ. ಪ್ರತಿಯೊಂದು ಗಿಡದಲ್ಲೂ ಹೂವು ಬಿಟ್ಟಿತ್ತು. ಆಲ್ರೆಡಿ ನನಗೆ ಹೂವು ಹೆಂಗೆ ಗೊತ್ತಾ, ನೀವು ಹೂವಿನ ಗಿಡನ ಬೆಳೆಸ್ತಾರೆ ಕೆಲವರು, ಏನು ಅನ್ ಗಿಡ ಚೆನ್ನಾಗಿ ಬಂದಿರತ್ತೆ, ಹೂ ಬಿಡ್ತಿರಲ್ಲ. ಅದಕ್ಕೆ ಮೇಯ್ನ್ ರೀಸನ್ ಏನಂತ ನಾನು ಹೇಳ್ತೀನಿ ನೋಡಿ. ಏನು ಗೊತ್ತಾ, ಈ ರೀತಿ ಬಿಟ್ಟಿರತ್ತಲ್ವ, ಸ್ವಲ್ಪ ಏನು ಮೊಗ್ಗು ಎಲ್ಲನೂ ಪೂರ್ತಿ ಕಡಿಮೆ ಆದಮೇಲೆ ನೀವು ಗಿಡನ ಕಟ್ ಮಾಡಬೇಕು. ಕೊಂಬೆಗಳನ್ನ ಕಟ್ ಮಾಡಿದ್ರೆ ಅದು ಕಟ್ ಮಾಡಿದಾಗ ಅದರ ಚಿಗುರು ಬಂದು ಅದರಲ್ಲಿ ಮೊಗ್ಗಾಗೋವಂಥದ್ದು. ನೀವು ಗಿಡ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಆದರೆ ಅದಾಗೋದಿಲ್ಲ. ನೀವು ಹೂವೆಲ್ಲನೂ ಮುಗ್ದಾದ್ಮೇಲೆ ಅದನ್ನು ಮತ್ತೆ ಕಟ್ ಮಾಡಬೇಕು. ತುದಿನ ಕಟ್ ಮಾ ಅಂದರೆ ಏನು ಕೊಂಬೆಗಳನ್ನ ಕಟ್ ಮಾಡುವಾಗ ಒಂದೊಂದ್ಸಲ ವೀಡಿಯೋ ಮಾಡಿ ತೋರಿಸ್ತೀನಿ. ಯಾಕೆಂದರೆ ಸ್ವಲ್ಪ ಇನ್ನೂ ಮೊಗ್ಗಳಿತ್ತಲ್ವ, ಕಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಕಟ್ ಮಾಡಿಲ್ಲ. ಇನ್ನೂ ತುಂಬ ಮೊಗ್ಗಳಿದೆ, ಇನ್ನೂ ಆಲ್ಮೋಸ್ಟ್ ಒಂದು ತಿಂಗ್ಳವರೆಗೂ ಕೂಡ ಹೂ ಸಿಗುತ್ತೆ ಇದು. ಸೊ ಹಾಗಾಗಿ ನಾನು ಈ ಇವಾಗ ಗಿಡ ಕಟ್ ಮಾಡೋಂಗಿಲ್ಲ. ಸೊ ಮೊಗ್ಗೆಲ್ಲ ಪೂರ್ತಿ ಒಂದು ಸ್ವಲ್ಪ ಕಡಿಮೆ ಆಯಿತು ಅಂತ ಅಂದಾಗ ಕೊಂಬೆ ಕೊಂಬೆಗಳನ್ನ ಕಟ್ ಮಾಡಿದಾಗ ಪಕ್ಕದಲ್ಲಿ ಮತ್ತೆ ಅದು ಕುಡಿ ಒಡೆದು ಬಿಟ್ಟು ಅದ್ರ ಮೇಲೆ ಮೊಗ್ಗು ಬರುತ್ತೆ. ನಾನು ತೋರಿಸ್ತೀನಿ ನಿಮ್ಗೆ ಹತ್ರದಿಂದ. ಜಸ್ಟ್ ಇವತ್ತೇನು ಗೊತ್ತಾ, ಹೂವು ಎತ್ತದೆಲ್ಲನೂ ಕೂಡ ವಿಡಿಯೋ ಮಾಡ್ಕೊತಾ ಇದ್ನಲ್ವ, ಅದನ್ನು ತೋರಿಸ್ತಾ ಇದ್ದೀನಿ. ಗೊಬ್ಬರ ಬಂದ್ಬಿಟ್ಟು ಏನು ಗೊತ್ತಾ, ರಾಸನ ರಾಸಾಯನಿಕ ಗೊಬ್ಬರ ಹಾಕೋದಕ್ಕಿಂತ ಈ ರೀತಿ ಕಾಂಪೋಸ್ಟ್ ಅಂತಂದರೆ ಕಾಂಪೋಸ್ಟನ್ನು ಹಾಕೋದ್ರಿಂದನೇ ತುಂಬಾ ಚೆನ್ನಾಗಿ ಬರುತ್ತೆ, ಹೆಲ್ತಿಯಾಗಿ ಬರುತ್ತೆ. ಅದರಲ್ಲೇ ಎರೆಹುಳು ಕೂಡ ಕ್ರಿಯೇಟ್ ಆಗುತ್ತಲ್ವ, ಎರೆಹುಳುಗಳು ಕೂಡ ಇರೋದ್ರಿಂದ ನಮಗೆ ಗೊಬ್ಬರ ಎರೆಹುಳುಗಳಿಂದನೇ ಸಿಗುತ್ತೆ. ಸೊ ಎರೆ ಎರೆಹುಳಗಳು ಉತ್ಪತ್ತಿ ಆಗೋದೇ ಈ ಕಾಂಪೋಸ್ಟ್ ಗೊಬ್ಬರ ಹಾಕೋದ್ರಿಂದ. ನಾವೇನಾದರೂ ಈಗ ಇಪ್ಪತ್ತು ಇಪ್ಪತ್ತು ಈ ಥರ ಗೊಬ್ಬರಗಳು ಗೊಬ್ಬರಗಳು ಸಿಗುತ್ತಲ್ವ, ಆ ಥರ ಗೊಬ್ಬರ ಏನು ಹಾಕ್ದಾಗ ಏನಾಗ್ಬಿಡುತ್ತೆ, ಚೆನ್ನಾಗಿ ಬರುತ್ತೆ ಗಿಡ. ಬಟ್ ಅಷ್ಟು ಹೆಲ್ತಿಯಾಗಿರೋದಿಲ್ಲ, ಮತ್ತು ಹೂ ಬಿಡೋದಿಲ್ಲ, ಆ ಥರ ಆಗುತ್ತೆ. ನಾನು ಪ್ರ ಏನು ಗಿಡ ಒಂದು ವರ್ಷದಿಂದನೂ ಕೂಡ ನಾನು ಕಾಂಪೋಸ್ಟನ್ನೇ ಹಾಕ್ತಾ ಇರೋ ಅಂಥದ್ದು, ಬೇರೆ ಇನ್ನೇನು ಹಾಕ್ತಾಯಿಲ್ಲ. ಮತ್ತು ಇನ್ನೊಂದು ಅಂತಂದರೆ ಸ್ವಲ್ಪ ಲಿಕ್ವಿಡ್ ಗೊಬ್ಬರನ ತಗೊಂಡಿದ್ದೀನಿ. ಅದು ಲಿಕ್ವಿಡ್ ಗೊಬ್ಬರನೂ ಬಂದ್ಬಿಟ್ಟು ರಾ ಅದು ತೋರಿಸ್ತೀನಿ ನಾನು ನಿಮಗೆ ಒಂದಿನ. ಆ ಗೊಬ್ಬರ, ಆ ಲಿಕ್ವಿಡ್ ಗೊಬ್ಬರ ಮತ್ತು ಕಾಂಪೋಸ್ಟು ಅದೆರಡನ್ನ ಬಿಟ್ಟರೆ ನಾನು ಯಾವುದೇ ಗೊಬ್ಬರನ ಯೂಸ್ ಮಾಡಿಲ್ಲ. ಬಟ್ ನನಗೆ ಹೂವು ಕೂಡ ತುಂಬಾ ಚೆನ್ನಾಗಿ ಬಿಟ್ಟಿರುತ್ತೆ. ಎಷ್ಟು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮಲ್ಲಿಗೆ ಹೂವು ಎಷ್ಟು ದಪ್ಪ ದಪ್ಪ ಇದೆ ಅಂತ, ದುಂಡು ಮಲ್ಲಿಗೆ ಹೂವು ಅಂತ ಹೇಳ್ತಾರಲ್ವ, ಸೊ ಆ ಥರದ್ದು. ಅದು ಎರಡು ಸುತ್ತಿಂದಿದೆ, ಐದು ಸುತ್ತಿಂದು ಇದೆ, ಒಂದು ಸುತ್ತಿನ ಮಲ್ಲಿಗೆ ಒಂದು ಇಲ್ಲ ಅನಿಸುತ್ತೆ. ಎಲ್ಲನೂ ಕೂಡ ಜಾಸ್ತಿ ಸುತ್ತಿನ ಮಲ್ಲಿಗೆ, ದಪ್ಪ ಮಲ್ಲಿಗೆ ಬರುತ್ತಲ್ಲ ಆ ಥರ ಮಲ್ಲಿಗೆ. ಅವು ಮುಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ದೇವ್ರಿಗೆ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದೇವ್ರ ಫೋಟೋಗೆ ಹಾಕಿದಾಗ ದಪ್ಪ ಇರುತ್ತಲ್ವ ಹೂವು, ಆವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೂವು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ, ಎಷ್ಟು ಹೂವು ಸಿಕ್ಕಿದೆ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಹೂವು ಆಲ್ಮೋಸ್ಟ್ ಒಂದು ಎರಡು ಮಾರ ಆಗುತ್ತೆ ಕಟ್ಟಿದ್ರೆ, ಅಷ್ಟು ಹೂವು ಸಿಕ್ತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಬಿಟ್ಟು ಹೂವು ನೋಡೋ ಅಷ್ಟು ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಸ್ಮೆಲ್ಲು, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು ಸ್ಮೆಲ್ಲು ಮಲ್ಲಿಗೆ ಹೂವಿಂದು. ಕೆಲವು ಮಲ್ಲಿಗೆ ಹೂವು ಸ್ಮೆಲ್ಲೇ ಬರೋದಿಲ್ಲ, ಅಂದರೆ ಬೆಂಗಳೂರು ಮಲ್ಲಿಗೆ ಆ ಥರದ್ದೆಲ್ಲ ಸ್ಮೆಲ್ ಬರೋದಿಲ್ಲ ಅಂತಾರೆ. ಅಂದರೆ ಈಗ ಬರೋವಂತಹ ಹೂಗಳು ಸ್ಮೆಲ್ ಬರೋದಿಲ್ಲ ಅಂತಾರೆ. ಬಟ್ ನಾವು ಹೇಗೆ ಗೊಬ್ಬರ ಹಾಕ್ತೀವಿ, ಹೇಗೆ ಮೇಂಟೈನ್ ಮಾಡ್ತೀವಿ, ಅದ್ರ ಮೇಲೆ ಹೂವು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಹಾಕುವಂಥದ್ದು ಜಸ್ಟ್ ಕಾಂಪೋಸ್ಟ್ ಮಾತ್ರ, ಬಿಟ್ಟರೆ ಬೇರೆ ಏನು ಗೊಬ್ಬರನ ಯೂಸ್ ಮಾಡೋದಿಲ್ಲ. ಔಷಧಿ ಹೊಡೆಯೋದಾದ್ರೂ ಕೂಡ ಗಿಡಗಳಿಗೆ ಹುಳ ಆ ಥರದ್ದು ಜಾಸ್ತಿ ಇದ್ದಾಗ ಮಾತ್ರ ಕೆಲವೊಂದು ಪರ್ಟಿಕ್ಯುಲರಾಗಿ ನಾನು ಆ ಶಾಪ್ಗೆ ಹೋಗಿ ಏನು ಅಲ್ಲಿ ಔಷಧಿನ ತೊಗೊಂಡು ಬಂದು ನನ್ನ ಇಲ್ಲಿ ತನಕ ಒಂದು ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ಒಂದು ನಾಲ್ಕು ಸಲ ಅಷ್ಟೇ ಔಷಧಿ ಹೊಡೆದಿರೋವಂಥದ್ದು. ಅದರ್ವೈಸ್ ನಾನು ಔಷಧಿ ಅಂತ ಜಾಸ್ತಿ ಹೊಡೆಯುವಂತಹ ನೆಸೆಸಿಟಿ ಏನಿಲ್ಲ. ಬೇಕು ಅಂತಂದರೆ ನಾನು ಏನು ಮಾಡ್ತೀನಿ ಅಂತಂದರೆ ಈ ಬೇವಿನ ಎಣ್ಣೆ ಬರುತ್ತಲ್ವ, ಸೊ ಆ ಥರದ್ದನ್ನು ತೊಗೊಂಡು ನಾನು ಔಷಧಿ ಸ್ವಲ್ಪ ಶಾಂಪು ಮಿಕ್ಸ್ ಮಾಡಿ ಆ ಥರದ್ದು ಹೊಡಿತೀನಿ ಹೊರತು ಜಾಸ್ತಿ ರಾಸಾಯನಿಕ ವಸ್ತುನ ಅಷ್ಟೊಂದು ಬಳ್ಸೋಕೆ ಹೋಗಲ್ಲ. ಹಂಗಾಗಿ ನನ್ನ ಹೂವುಗಳಾಗಿರ್ಬೋದು, ಗಿಡಗಳಾಗಿರ್ಬೋದು ತುಂಬಾ ಹೆಲ್ತಿಯಾಗಿದೆ ಅಂತ ಅನಿಸುತ್ತೆ. ಆದರೂ ಇನ್ನೂ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಸಮ್ಟೈಮ್ಸ್ ಕೆಲಸ ಜಾಸ್ತಿ ಇದ್ದಾಗ ನನಗೆ ಗಿಡಗಳಿಗೆ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ. ಅಂದರೆ ನೀರಂತೂ ಹಾಕ್ತೀನಿ, ಪ್ರತಿನಿತ್ಯ ನೀರು ಹಾಕಬೇಕು. ಯಾಕೆ ಅಂತಂದರೆ ನಾವು ಪಾಟಲ್ಲಿ ಬೆಳೆಸೋದ್ರಿಂದ ಬೇಗ ಡ್ರೈ ಆಗಿಬಿಡುತ್ತೆ. ಸೊ ಹಾಗಾಗಿ ನೀರಂತೂ ನೀವು ಪ್ರತಿನಿತ್ಯ ಪಾಟಲ್ಲಿ ಬೆಳೆಸೋದ್ರಿಂದ ಹಾಕಬೇಕು. ಮಳೆ ಬಂದಿದ್ದಾಗ ನೆಸೆಸಿಟಿ ಇರಲ್ಲ, ಮಳೆ ಇಲ್ಲ ಅಂತಂದಾಗ ನೀವು ಪ್ರತಿನಿತ್ಯ ಒಂದು ಸರಿನಾದ್ರೂ ಕೂಡ ನೀವು ಅಂದರೆ ಬಿಸಿಲಿದ್ದಾಗ ನಮಗೆ ಗಿಡಕ್ಕೆ ಪಾಟಿಗೆ ನೀರು ಹಾಕ್ಬಾರ್ದು. ಸಂಜೆ ಹೊತ್ತು ಅಥವಾ ನೀವು ಬೆಳಿಗ್ಗೆ ಎದ್ದಾಗ ನೀರನ್ನ ಸೇರ ನೀರನ್ನ ಹಾಕಿದಾಗ ತುಂಬಾ ಚೆನ್ನಾಗಿ ನೀರು ಹೀರ್ಕೊಳುತ್ತೆ, ಚೆನ್ನಾಗಿ ಕೂಡ ಬರುತ್ತೆ ಗಿಡಗಳು. ನೋಡ್ತಾ ಇರ್ಬೋದು ನೀವು ಎಲ್ಲ ಹೂವೆಲ್ಲ ಕಿತ್ತಾದ್ಮೇಲೆ ಯಾವ ರೀತಿ ಗಿಡಗಳು ಕಾಣಿಸ್ತಾ ಇದೆ ಅಂತ. ಇಷ್ಟು ಹೂವು ಸಿಕ್ತು. ಈಗ ಹೂವೆಲ್ಲ ಕಟ್ಟೋಣ, ದೇವ್ರಿಗೂ ಕೂಡ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗೆಲ್ಲ ಮೊಗ್ಗು ಕೂಡ ತುಂಬಾ ಇನ್ನೂ ಮೊಗ್ಗುಗಳು ಬಿಟ್ಟಿದೆ, ಮೊಗ್ಗುಗಳು ಬಿಟ್ಟಿದೆ, ಇನ್ನೂ ಹೂವು ಸಿಗುತ್ತೆ. ಇನ್ನೂ ಒಂದು ಹದಿನೈದು ದಿನದವರೆಗೂ ಹೂವಿಗೇನು ತೊಂದರೆ ಇಲ್ಲ. ಇನ್ನು ಫಸ್ಟು ನೋಡಿ, ಫಸ್ಟು ನೋಡಿ ಯಾವ ರೀತಿ ಹೂವೆಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ತಿದ್ದೀನಿ. ಕಿತ್ತಾದ್ಮೇಲೂ ಕೂಡ ಹಿಂಗೆ ಗಿಡ ಮೊಗ್ಗುಗಳು ಇನ್ನೂ ಹಿಡ್ದಿತ್ತು. ಬಟ್ ಫಸ್ಟು ಎಲ್ಲ ಕಡೆ ಹೂ ಬಿಟ್ಟಿತ್ತು. ಆ ಸ್ಮೆಲ್ಲು ಸುಗಂಧ ಕೆಳಗಡೆವರೆಗೂ ಬಂದ್ಬಿಡುತ್ತೆ. ಅಂದರೆ ಕೆಳಗಡೆ ನೀನು ಮೆಟ್ಲು ಹತ್ತುತ್ತಾ ಇದ್ದೀವಿ ಅಂದಾಗ ಸ್ಮೆಲ್ ಬರ್ತಾ ಇರುತ್ತಲ್ವ ಜಾಸ್ಮಿನ್ದು, ಮಲ್ಲಿಗೆ ಹೂವಿನ ಸ್ಮೆಲ್ಲು, ಆ ಸ್ಮೆಲ್ಗೆ ಕಳೆದೋಗ್ಬಿಡ್ತೀನಿ ಅಂತಲೇ ಹೇಳ್ಬೋದು. ಆ ಗಿಡಗಳನ್ನ ನೋಡೋದಕ್ಕೆ ಒಂಥರ ಖುಷಿ ಆಗ್ತಿರುತ್ತೆ, ಹೂವು ಅರಳಿದ ಅರಳಿರೋದನ್ನ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸೊ ಹಂಗಾಗಿ ಒಂದು ಸಲ ವೀಡಿಯೋ ಮಾಡಿಕೊಂಡೆ. ಸೊ ಸ್ವಲ್ಪ ತ್ರಿವ್ಯ ವೀಡಿಯೋಸ್ಗಳೆಲ್ಲ ಹಾಕೋದಕ್ಕೆ ಆಗ್ತಾಯಿಲ್ಲ ನನಗೆ, ಮತ್ತು ಕರ್ಣ ಸೀರಿಯಲ್ನ ಅಪ್ಡೇಟ್ ಕೂಡ ಕೊಡೋಕ್ಕಾಗ್ತಾಯಿಲ್ಲ. ನಾನು ಸ್ವಲ್ಪ ನಮ್ಮ ಅಮ್ಮನ ಊರಿಗೆ ಬಂದುಬಿಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ವೀಡಿಯೋಸ್ ಆ ಥರದ್ದೆಲ್ಲ ಮಾಡೋದಕ್ಕಾಗ್ತಾಯಿಲ್ಲ. ಸೊ ಈ ವಿಡಿಯೋನ ಫಸ್ಟೇ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಇದನ್ನು ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ಇನ್ನು ಎರಡು ಮೂರು ದಿವಸದಲ್ಲಿ ನಾನು ಕರ್ಣ ಸೀರಿಯಲ್ನ ಏನು ಸ್ವಲ್ಪ ಏನೇನು ಅಪ್ಡೇಟ್ಸ್ ಇದೆ ಅದೆಲ್ಲನೂ ಕೂಡ ಕೊಡ್ತಾ ಹೋಗ್ತೀನಿ. ಪ್ರೋಮೋ ಬಗ್ಗೆನೂ ಕೂಡ ಕೊಡ್ತೀನಿ. ಇನ್ನು ಇಬ್ಬರು ಹೀರೋಯಿನಲ್ಲಿ ನಮ್ರತಾ ಕೂಡ ಹೀರೋಯಿನ್ ಆಗಿದ್ದಾರೆ ಅನ್ನೋದು ಕೂಡ ನೋಡ್ತಾ ಇದ್ದೀನಿ ನಾನು. ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಗೈಸ್. ಬಾಯ್.